ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾರಾದರೂ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅಂಥವರಿಗೆ ಒಂದು ಹೋಮ್ ಮೇಡ್ ಆಗಿರುವಂಥ ಹೆಲ್ದಿಯಾಗಿ ಒಂದು ಡ್ರಿಂಕ್ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಡೈಲಿ ಒಂದೊಂದು ಗ್ಲಾಸ್ ಕುಡಿತಾ ಬಂದರೆ 1ರಿಂದ 2 ತಿಂಗಳು ಒಳಗಡೆ ನಾವು ಅಂದ್ಕೊಂಡಿರುವಷ್ಟು ವೆಯ್ಟ್ ಲಾಸ್ ಮಾಡ್ಬೋದು. ಹೆಲ್ದಿ ವೇಯಲ್ಲಿ, ಯಾವುದೇ ಥರ ಹೆಲ್ತ್ ಮೇಲೆ ಎಫೆಕ್ಟ್ ಇಲ್ಲದೆ ಇರೋ ಹಾಗೆ ತುಂಬಾ ನ್ಯಾಚುರಲ್ ಆಗಿ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸಿಂದಲೇ ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಅದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಗೆ ಮಾಡೋದು, ಹೇಗೆ ಬಳಸಬೇಕು ಅನ್ನೋದನ್ನು ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ, ಈ ಇನ್ಫಾರ್ಮೇಷನ್ ಯೂಸ್ಫುಲ್ ಅನಿಸಿದರೆ, ನಿಮಗೂ ಕೂಡ ಹೆಲ್ಪ್ ಆದರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ.
ಇಲ್ಲಿ ನಾನು ಕರಿ ಲೀವ್ಸ್ ಅಥವಾ ಬೇವಿನ ಎಲೆ, ಕರಿಬೇವಿನ ಎಲೆ ಅಂತ ಎಲ್ಲ ಕರೀತಾರೆ, ಅದನ್ನು ನಾನು ಒಂದು 2 ಎಸಲಾಗುವಷ್ಟು ತೆಗೆದುಕೊಂಡಿದ್ದೀನಿ. ಹಸಿಯಾಗಿರುವಂಥದ್ದನ್ನೇ ತೆಗೆದುಕೊಳ್ಬೇಕು, ಒಣಗಿರುವಂಥದ್ದು ಬೇಡ. ಹಸಿಯಾಗಿರೋದಾದರೆ ಅದರಲ್ಲಿ ನಮಗೆ ಚೆನ್ನಾಗಿ ರಸ ಸಿಗುತ್ತೆ, ಹಾಗಾಗಿ ಅದನ್ನು ತೆಗೆದುಕೊಂಡಿದ್ದೀನಿ. ಇದು ನಮ್ಮ ಹೆಲ್ತ್ಗೆ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ. ಹಾಗೆ ನಾನು 1 ಚಮಚ ಆಗುವಷ್ಟು ಸೋಂಪು ಕಾಳು ಅಥವಾ ಶಾಹಿ ಜೀರಾ ಅಂತ ಕರೀತಾರೆ, ಅದನ್ನು ಕೂಡ ತೆಗೆದುಕೊಂಡಿದ್ದೀನಿ. ಇದು ಕೂಡ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು. ಈಗ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನಾನು 1 ಕಪ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀವು ಗ್ಲಾಸಲ್ಲಾದರೂ ತೆಗೆದುಕೊಳ್ಳಿ, ಇಲ್ಲ ಕಪ್ಪಲ್ಲಾದರೂ ತೆಗೆದುಕೊಳ್ಳಿ. ನೀರು ಸ್ವಲ್ಪ ಬಿಸಿ ಆದಮೇಲೆ ನಾನಿಲ್ಲಿ ಒಂದು 10ರಿಂದ 15 ಎಲೆ ಆಗುವಷ್ಟು ಬೇವಿನ ಎಲೆಯನ್ನು ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಬಿಸಿ ಆಗಿದೆ ಅನ್ನುವಾಗ ನಾನು ತೆಗೆದಿಟ್ಕೊಂಡಿರುವಂಥ ಸೋಂಪು ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇವೆರಡನ್ನೂ ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅದರಲ್ಲಿರುವ ರಸ ಎಲ್ಲ ಬಿಟ್ಟು ಚೆನ್ನಾಗಿ ಕುದಿಬೇಕು. ನಮಗೆ ಬೇವಿನ ಎಲೆ, ಕರಿಬೇವಿನ ಎಲೆಯಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಡೈಜೆಷನ್ ಪ್ರಾಬ್ಲಮ್ ಇದ್ದರೆ ಅದಕ್ಕೆ ತುಂಬ ಒಳ್ಳೆಯದು, ಹಾಗೆ ಹೇರ್ ಗ್ರೋತಿಗೆ ತುಂಬ ಒಳ್ಳೆಯದು, ನಮ್ಮ ಬ್ಲಡ್ಡಲ್ಲಿರುವ ಸಕ್ಕರೆ ಅಂಶನ ಕಂಟ್ರೋಲಲ್ಲಿ ಇಡುತ್ತೆ, ಹಾಗೆ ಹೃದಯದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈಗ ಇಲ್ಲಿ ನಾನು ಒಂದು 1/4 ಚಮಚ ಆಗುವಷ್ಟು, ಒಂದು ಚಿಟಿಕೆ ಅಂತ ಹೇಳ್ಬೋದು, ಅರಿಶಿನ ಪುಡಿ ಕೂಡ ಹಾಕ್ತಾ ಇದ್ದೀನಿ. ಇದನ್ನು ಹಾಕಿ ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಹಾಗೆ ಸೋಂಪು ಕಾಳಲ್ಲೂ ಅಷ್ಟೇ ನಮಗೆ ಬ್ಲೋಟಿಂಗು, ತೇಗು ಬರೋದು, ಗ್ಯಾಸ್ಟ್ರಿಕ್ಕು ಆ ಥರ ಎಲ್ಲ ಇದ್ದರೆ ಅದಕ್ಕೂ ಕೂಡ ತುಂಬ ಒಳ್ಳೆಯದು ಸೋಂಪು ಕಾಳು. ಹಾಗೆ ಡೈಜೆಷನ್ ಪರ್ಪಸ್ಸಿಗೂ ತುಂಬ ಒಳ್ಳೆಯದು. ಅರಿಶಿನ ಪುಡಿನೂ ಅಷ್ಟೇ ಆ್ಯಂಟಿಬಯೋಟಿಕ್ ಇದೆ, ಸ್ಕಿನ್ನಿಗೆ ಎಲ್ಲ ತುಂಬ ಒಳ್ಳೆಯದು. ಇವೆಲ್ಲನೂ ಹಾಕಿ ಚೆನ್ನಾಗಿ ಕುದಿಸಿ ಅದರಲ್ಲಿ ರಸ ಎಲ್ಲ ಬಿಡೋ ತನಕ ಬಿಟ್ಟು ಆನಂತರ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ನೀವು ಹಾಗೆ ಕುಡಿಯೋರಿಗೆ ಅಭ್ಯಾಸ ಇದ್ದರೆ ಕುಡಿಬೋದು ಅನ್ನೋರು ಇದ್ದರೆ ಕುಡಿಬೋದು, ಇಲ್ಲ ಅಂದರೆ ನೀವು ಈ ಥರ ಶೋಧಿಸ್ಕೊಳ್ಬೋದು. ಅದರಲ್ಲಿರುವ ರಸ ಎಲ್ಲ ಬಿಟ್ಟಿರುತ್ತೆ. ನೀವಿಲ್ಲಿ ನೋಡ್ತಾ ಇದ್ದೀರಾ, ಇದು ಡ್ರಿಂಕ್ ರೆಡಿಯಾಗಿದೆ. ಇದನ್ನು ನೀವು ಬೆಳಿಗ್ಗೆ ಎದ್ದ ತಕ್ಷಣ ನೀವು ನೀರು ಕುಡಿಯೋ ಬದಲು ಬಿಸಿನೀರು ತೆಗೆದುಕೊಳ್ತೀರಾ ಕೆಲವರು, ಇಲ್ಲ ಡೈರೆಕ್ಟಾಗಿ ಟೀ ಕಾಫಿ ಕುಡಿಬೋದು. ಅದರ ಬದಲಿಗೆ ನೀವು ಈ ಒಂದು ಗ್ಲಾಸ್ ಮಾಡಿಕೊಂಡು ಕುಡಿದು ನೋಡಿ, ತುಂಬ ಹೆಲ್ತ್ಗೆ ತುಂಬ ಒಳ್ಳೆಯದು. ಹಾಗೆ ವೆಯ್ಟ್ ಲಾಸ್ ಮಾಡೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಖಂಡಿತ ಟ್ರೈ ಮಾಡಿ. ಹಾಗೆ ಇದನ್ನು ತೆಗೆದುಕೊಂಡು ಒಂದು ಅರ್ಧ ಗಂಟೆ ಏನು ತೆಗೆದುಕೊಳ್ಳೋಕ್ಕೆ ಹೋಗಬೇಡಿ. ಹಾಗೆ ನೀವು ಬರೀ ಇದನ್ನು ಕುಡಿದು ಆಮೇಲೆ ಏನು ಬೇಕಾದರೂ ತಿನ್ಬೋದು ಅಂತ ಅಲ್ಲ, ವೆಯ್ಟ್ ಲಾಸ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಜಂಕ್ ಫುಡ್, ಆಯಿಲ್ ಫುಡ್ಡು ಎಲ್ಲ ಅವಾಯ್ಡ್ ಮಾಡಬೇಕು. ಕಾರ್ಬೋಹೈಡ್ರೇಟ್ಸ್ ಇರುವಂಥ ಫುಡ್ಡನ್ನು ಅವಾಯ್ಡ್ ಮಾಡಬೇಕು. ಹಾಗೆ ಹೆಲ್ದಿ ಡಯೆಟ್ ಫಾಲೋ ಮಾಡಬೇಕು. ವೆಜಿಟೇಬಲ್ಸು, ಸೊಪ್ಪು, ತರಕಾರಿ, ಹಣ್ಣು ಆ ಥರ ಎಲ್ಲ ತಿಂದ್ಕೊಂಡು ಜಾಸ್ತಿ ನೀರು ಕುಡೀರಿ. ಹಾಗೆ ಎಕ್ಸಸೈಸು, ವಾಕಿಂಗು ಎಲ್ಲ ಮಾಡಿ ಹೆಲ್ದಿಯಾಗಿ ವೆಯ್ಟ್ ಲಾಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ, ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.